ಅಯ್ಯಯ್ಯೋ, ಇನ್ನ ಮಕ್ಕೊಂದಾರಲ್ಲ ಇವ್ರ. ರೀ ರೀ ರೀ, ಎದ್ದೇಳ್ರಿ ಎದ್ದೇಳ್ರಿ, ಇನ್ನ ಎಷ್ಟೊತ್ತು ಮಕ್ಕಳವ್ರ?
ಏನು
ಅಲ್ಲ, ಇವತ್ತು ಎಷ್ಟು ತಾರೀಕು ಗೊತ್ತೈತಿಲ್ಲ? ಇಪ್ಪತ್ತೊಂದು ತಾರೀಕು ಇವತ್ತು. ಎದ್ದೇಳ್ರಿ,
ಇಪ್ಪತ್ತೊಂದು ತಾರೀಕಿದ್ರೆ ನಾ ಏನು ಮಾಡಲಿ?
ನೀವು ಹುಟ್ಟಿದ ದಿನ ರೀ ಇವತ್ತ.
ಅಯ್ಯೋ, ಯಾಕ್ರ ಹುಟ್ಟೇನೇನು ನೋಡಪ್ಪ ನಾ. ಹಾಂ, ಸುಮ್ಮನೆ ಪುಕಟ್ನ್ಯಾಗ ಹುಟ್ಟಿದೆ ನೋಡಣ. ತ್ರಾಸ ಯಾಕೆ ಮಾಡಾಕತ್ತೀಯ? ಮಕ್ಕಳಾಗ್ರ ಬಿಡ.
ಅಲ್ರಿ, ಖುಷಿಯಿಂದ ನಾನು ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳಕ್ ಬಂದೀನಿ. ಎದ್ದೇಳ್ರಿ.
ಹೌದಾ?
ಹ್ಮ್ ಎದ್ದೇಳ್ರಿ, ಮತ್ತೆ ಜಳಕದು ಮಾಡಿ ದೇವ್ರಿಗೆ ಹೋಗಕ್ ನಡ್ರಿ, ಎದ್ದೇಳ್ರಿ.
thank you. ಗಿಫ್ಟ್ ಕೊಡು ಅಂತ.
ಅದೆಲ್ಲ ಇಲ್ಲ, ನಾ ಎಲ್ಲ ಗಿಫ್ಟ್ ತೊಗೊಂಬಂದಿನಂತ. ನೀವು ಮೊದಲು ಎದ್ದ ಜಳಕದು ಮಾಡ್ರಿ, ತಯಾರಾಗ್ರಿ.
ಹ್ಞೂ, ಆಯ್ತು ಹೋಗು.
ಹಾ, ಜಲ್ದಿನ ಹೇಳ್ರಿ ಮತ್ತೆ.
ಅಲ್ಲ ಅಲ್ಲ ಅಲ್ಲ, ಆಯ್ತು ಹೋಗು,
ಏ, ಹುಟ್ಟಿದ ದಿನ ಆಯ್ತು, ಹಂಗ್ಯಾಕೆ ಹೊಯ್ಕೋತಿ?
ಹೋಗ, ಹೇಳ್ತೇನೆ ಹೋಗ.
ಆಯ್ತು, ಜಲ್ದಿನ ಹೇಳ್ರಿ.
ಹ್ಞೂ, thank you.
Soap ಹಚ್ಕೊಂಡ್ ಜಳಕ ಮಾಡ್ರಿ.
ಇಲ್ಲ, ಕೋಲ್ಗೇಟ್ ಹಚ್ಕೊಂಡು ಜಳಕ ಮಾಡ್ತೀನಿ. ಸೋಫಾ ಹಚ್ಕೋತಾರ, ಮತ್ತೇನು ಹಚ್ಕೋತಾರ?
ಆಯ್ತಾಯ್ತ, ಹೋಗು, ಜಲ್ದಿ ಬರ್ರಿನ.
ಹ್ಞೂ, ಮೈ ಹಗರಾತ್ ನೋಡ. ಅರ್ಬಿ ತೆಗೆದು ಕೊಡ್ಬಾರ.
ಬರ್ರಿ ಬರ್ರಿ, ಗಿಫ್ಟ್ ಕೊಡ್ತೇನೆ ಬರ್ರಿ.
ಗಿಫ್ಟ್
ಹಾ,
ಗಿಫ್ಟ್ ಅಂಥದ್ದೇನೇ ಅದೇತ್ ನೋಡಿ ನೀನು ಗಿಫ್ಟ್ ಕೊಡೋದು.
ಟನ್ ಟಣ್ ಗಿಫ್ಟ್ ರೀ.
ಏನಿದೆ ಗಿಫ್ಟ್?
ಹಾ, ಹೊಸ ಡ್ರೆಸ್ ತಗೊಂಬಂದೀನಿ ನಿಮಗೆ.
ಏನೈತಿ ಇದ್ರಾಗ? ಹೊಸ ಅರ್ಬಿ.
ಹಾ,
ಅಲ್ಲ ಪೂಜಾ, ನಿನ್ನ ಮನಸ್ಸು ಇಷ್ಟು ಚಲೋ ಐತೆ ಅಂತೇಳಿ ಗೊತ್ತಿರಲಿಲ್ಲ ನನಗೆ. ಹಾಂ, ನಿನಗೆ ಮನಸ್ಸಿನಾಗ ಎಷ್ಟು ಬೈತಿದ್ದೆ ಗೊತ್ತು ನಾನು, ನನ್ನ ಹೆಂಡತಿ ಹಂಗದಾಳ ಹಿಂಗದಾಳ ಅಂತೇಳಿ. ಆದ್ರೆ ನನ್ನ ಹುಟ್ಟು ಹಬ್ಬ, ನನ್ನ ಬರ್ತಡೇ ಐತೆ ಅಂತೇಳಿ ಹೊಸ ಅರ್ಬಿ ತಂದೆಯಲ್ಲ, ಭಾಳ ಖುಷಿ ಆತ ಪೂಜಾ.
ಯಾಕ್ರಿ ಅಳಾಕತ್ತೀರಿ ಏನು?
ಅಳಾಕತ್ತಿಲ್ಲ ಪೂಜಾ, ಜಳಕ ಮಾಡಿ ಬಂದೇನಲ್ಲ, ಕಣ್ಣು ಉರಿಯಾಕತ್ತಾವ, ಅದಕ್ಕೆ ಒರೆಸ್ಕೊಳಕತ್ತೀನಿ.
ಹ್ಞೂ ಆಯ್ತು, ಜಲ್ದಿನ ಹೊಸ ಅರ್ಬಿ ಉಟ್ಕೊಂಡ್ ರೆಡಿ ಆಗ್ರಿ. ಹಾಂ,
ಅಲ್ಲ, ಖುಷಿ ಆಗಾಕತ್ತೈತಿ, ಸ್ವಲ್ಪ ಆಗಾಕತ್ತೈತಿ. ಯಾಕೆ ಹೇಳ? ನನ್ನೂರು ರೊಕ್ಕನ ಪರಸ್ನಾಗ ಇನ್ನು ತುಡುಗು ಮಾಡ್ಕೊಂಡು ಹೋಗಿ ನನಗೆ ಅರ್ಬಿ ತಂದು ಕೊಡಾಕತ್ತಿ ಅಂದ್ರೆ ನೀನು ಎಷ್ಟು ಶಾಣೆ ಇರ್ಬೋದು ಅಂಥೇಳಿ. ಹಾಂ
ಅದೆಲ್ಲ ಬಿಡ್ರಿ, ರೆಡಿ ಆಗ್ರಿ. ಹಾಂ ಹಾಂ, ಜಲ್ದಿನ ಬರ್ರಿ ಹೊರಗೆ.
ರೆಡಿ ಆಗ್ತೇನೆ ಹೋಗಿ. ಆಯ್ತು ಆಯ್ತು. ಹೊಸ ಅರ್ವಿ ಫುಲ್ಲು ಜೋರು ಇವತ್ತು ಹಬ್ಬನ ಹಬ್ಬ ನಂದ. ಪ್ಯಾಂಟು ಗಾದಿ ಕವರು ಒಂದು ತಿಳಿವತ್ ನನಗಂತರು. ಹಾಂ, ಇಷ್ಟಿಷ್ಟಗಲ ಐತಿದ. ಪೂಜಾ, ಪೂಜಾ ಬಾ ಇಲ್ಲೇ.
ಯಾಕ್ರಿ, ಯಾಕೆ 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 ಹಿಂಗ್ಯಾಕೆ ಒದ್ರಾಗತ್ತೀರಿ?
ಏನಿದ? ಹಾಂ, ಏನಿದ ಅಂಥೇಳಿ ಅಲ್ಲ, ಇಷ್ಟು ಅಗಲ ತರ್ತಾರ ಪ್ಯಾಂಟ್. ಹಾಂ, ನೋಡಿಲಿ ನಾಲ್ಕು ಮಂದಿ ಕಾಲು ಹೊಕ್ಕ ಇದ್ರಾಗ ಪ್ಯಾಂಟಿನಾಗ.
ಅಲ್ರಿ, ಭಾಳ ದಿನ ಬಾಳ್ಕಿ ಬರ್ಲಿ, ಮತ್ತೆ ನೀವು ಮುಂದೆ ದಪ್ಪ ಆದ್ರಿ ಅಂದ್ರ ಅವಾಗ ಏನ್ ಮಾಡೋದು?
ಹೌದಾ? ಅಲ್ಲ, ಮುಂದಿಂದ ಮುಂದೆ ನೋಡ್ತಿದ್ವಿ, ಇನ್ನೂ ದಪ್ಪ ಆಗಿಲ್ಲ, ದಪ್ಪ ಹಾಕಾರ ಇವ್ರು ಅಂತೇಳಿ ಇಷ್ಟು ಇಷ್ಟು ಅಗಲ ತರುದ ಪ್ಯಾಂಟ್. ಹಾಂ
ಅಲ್ರಿ, ಪಿಟ್ ಅಂತ ತೊಗೊಂಬಂದಿ ಅಂದ್ರ ಕುಂದ್ರದು ಹೇಳೋದು ಮಾಡ್ತೈತ್ರಿ, ಕುಂದ್ರು ಆ ಪರ್ರ ಅಂತ ಹರಿದು ಹೋದ್ರ.
ಹಾಂ ಹೌದಾ?
ಹ್ಞೂ
ಅಂದ್ರೆ ಸಡ್ಲಿರ್ಲಿ ಅಂತೇಳಿ ತಂದೆ ಏನಿದನ್ನ ಇಷ್ಟು ಸಡ್ಲ?
ಹಾಂ,
ಹಾಂ, ಹಿಂಗೆಲ್ಲ ಇಷ್ಟು ಸಡ್ಲ ನೋಡಿಲಿ, ಇಷ್ಟು ಸಡ್ಲ ಪ್ಯಾಂಟ್ ನೋಡ್ಯಾರ ನೋಡ್ತಿ, ಮಂದ್ಯಾಗ ಹಾಕೊಂಡು ಹೋದೆ ಅಂದ್ರೆ ಯಾರ ಪ್ಯಾಂಟಪ್ಪ ಇದಂತಾರ. ಹಾಂ,
ಈಗ ತಗೊಂಬಂದಿನಿಲ್ರಿ, ಮತ್ತೆ ಈಗ ಹಿಂಗ್ ಮಾಡಿದ್ರೆ ಹೆಂಗ್ ಹೊಳ್ ತಗೋತಾರ ನಾವ್ರು?
ಅಲ್ಲ, ಆನಿ ಕಾಲು ಹೊಕ್ಕೈತಿದ್ರಾಗ ಪ್ಯಾಂಟ್ ನೋಡಾಕತ್ತೇನಿ, ಎಟ್ಟಾಗ್ಲ ಐತಿದ ನೋಡಿಲಿ, ನನ್ನ ಮುಖ ಹೊಕ್ಕೈತಿದ್ರಾಗ ಒಳಗೆ ಹಿಂಗೆ.
ಬಿತ್ತೀರಿ ಬಿತ್ತೀರಿ.
ಹಾಂ, ಇಟ್ಟಾಗ್ಲ ತರ್ತಾರ. ನನಗೆ ಆಗುದಿಲ್ಲ ಈ ಪ್ಯಾಂಟ್ ಶರ್ಟ್ ಹಾಕೊಳ್ಳೋದಿಲ್ಲ, ಅಸಹ್ಯ ಆಕೇತ್ ನನಗೆ. ಸುಮ್ಮನೆ ಹಳೆವದಾವಲ್ಲ ಅವ ಹಾಕೋತೇನಿ, ದೇವ್ರಿಗೆ ಹೋಗ್ಬರು ನಟ್ಟ.
ಆಯ್ತಡ್ರಿ, ನೀವು ಹೋಗಿ ಬರ್ರಿ, ನಾ ಬರೋದಿಲ್ರಿ.
ಯಾಕೆ ಬರಲ್ಲ?
ಅಲ್ರಿ, ಪ್ರೀತಿಯಿಂದ ತೊಗೊಂಬಂದಿನ ಡ್ರೆಸ್ ನನ್ನ ಮನ್ಸಿಗೆ ಎಷ್ಟು ಕೆಟ್ಟ ಅನ್ಸಾಕ್ತದ ಗೊತ್ತನ?
ಹಾಂ,
ನೀವು ಹೋಗಿ ಬರ್ರಿ.
ಅಲ್ಲ ಪೂಜಾ, ನನ್ನ ಮನ್ಸಿಗೆ ಹೆಂಗೆ ಆಗತೈತಿ ನೀನು ಸ್ವಲ್ಪ ಯೋಚನೆ ಮಾಡಲ್ಲ. ಆ ಪ್ಯಾಂಟ್ ಶರ್ಟ್ ತಂದಿದ್ರೆ ಹಿಂಗಿರ್ಬೇಕು ಪ್ಯಾಂಟ್ ಶರ್ಟ್. ಹೌದು, ಅಗ್ಲ ಅಗ್ಲ ಹಾಕೋತೇನೆ, ಆದ್ರೆ ಇಷ್ಟು ಅಗಲ ಹಾಕೊಳ್ಳೋದಿಲ್ಲ ಪ್ಯಾಂಟ್ ಶರ್ಟ್. ಹಾಂ, ನೋಡಿದ್ ಪ್ಯಾಂಟ್ ಶರ್ಟ್ ಐತಿ, ಬರೋಬ್ಬರಿ ಐತಿ.
ಈಗ ನಾ ಹೇಳಾಕತ್ತೀನಿ, ಮುಂದೆ ಬರ್ತಾವ್ರಿ, ದಪ್ಪ ಹಾಕಿರಿ ಮುಂದೆ, ಅದಕ್ಕೆ ಹೇಳಾಕತ್ತೀನಿ ಇರ್ಲಿ.
ಆಗುಲ್ಲ ಆಗುಲ್ಲ, ನಾನು ಹಳೇವು ಹಾಕೋತೇನಿ, ಹೋಗ್ಬರು ನಡಿ.
ಆಯ್ತಲ್ರಿ, ನೀವು ಹೋಗಿ ಬರ್ರಿ, ನಿಮಗೆ ತಿಳ್ದಂಗೆ ಮಾಡ್ರಿ, ನಾ ಬರೋದಿಲ್ಲ.
ಏನಿದೆ ಮತ್ತೆ ನಿಂದು ಹೊಸ ನಾಟಕ ಏನಿದೆ? ಬರುದಿಲ್ಲ ನೀವ ಹೋಗ್ಬರ್ರಿ ಅಂತೇಳಿ ಏನಿದೆ?
ಪ್ರೀತಿಯಿಂದ ತೊಗೊಂಬಂದಿದ್ದ ಡ್ರೆಸ್ ನನ್ನ ಮನ್ಸಿಗೆ ಭಾಳ ಕೆಟ್ಟಾಗೈತಿ, ನೀವು ಹೋಗಿ ಬರ್ರಿ.
ಬೇಜಾರಾದ್ಲಲ್ಪ. ಆಯ್ತು, ಇವ ಇರ್ಲಿ, ಇವ ಹಾಕೊಂಬರ್ತೇನೆ ನಡಿ.
ಆಯ್ತಾ?
ನೀನು ರೆಡಿ ಆಗೋಕ್ ಚಲೋ ಐತಿ ಪ್ಯಾಂಟ್ ಶರ್ಟ್, ನನಗೆ ಮನ್ಸಿಗೆ ಭಾಳ ಹಿಡಿಸ್ತಿದೆ.
ಹಾಂ, ಬರ್ತೀನಿ.
ಬಾ ಲಘು ಲಘು ಬಾ. ನನಗೆ ಹುಚ್ಚರಂಗ ಅರ್ಬಿ ಹಾಕಿ ಶೀ ತಾನು ಹೊಸ ಸೀರೆ ಹಾಕೊಂಡೆ. ಹ್ಞೂ,
ನಡ್ರಿ.
ಹಾಕಿದಿಲ್ಲ ಬರೋಬ್ಬರಿ.
ಹ್ಞೂ, ಹಾಕಿ ನಡ್ರಿ.
ಹತ್ತ ಬಾ.
ಅಲ್ರಿ, ಇದನ್ನ ಸೀಟರ ಹೊಸದು ಹಾಕಿಸ್ಬೇಕಿಲ್ರಿ, ನೀವು ಹೆಂಗೆ ಕುಂದ್ರಲ್ಲ ಇದ್ರಾಗ?
ಹೆಂಗೆ ಕುಂದಿರ್ತಿ ಅಂದ್ರೆ ಹೆಂಗೆ ಕುಂದಿರ್ತಾರ ಮಂದಿ, ಹೆಂಗೆ ಕುಂದ್ರ? ಹಾಂ, ಹೊಸ ಶೀಟ್ ಹಾಕ್ಸ್ಬೇಕ. ಇಲ್ಲಿ ಹತ್ತು ಸಲ ಕಡ್ದು ಕಡ್ದು ಹರಿಯಾಕತ್ತಾವು.
ನೋಡ್ರಿ, ಅದನ್ನ ಕುಂದ್ರಾಕರ ಹಾಕತ್ತೇನ ಅದ್ರಾಗ?
ಇವತ್ತು ಹಾಕ್ಸ್ತೇನೆ ತಗೋ ಸಂಜಿಕ.
ಆಯ್ತಾ ನಡ್ರಿ.
ರೀ ಮುಗೀತ್ ನೋಡಿ ಈಗ ಬರ್ತಡೇ, ಹುಟ್ಟು ಹಬ್ಬ ಏನೇನು ಇತ್ತು ನೋಡಿ ನಂದು ಎಲ್ಲ ಮುಗೀತ.
ಒಂದ ದಿನ ಇರ್ತೈತ್ರಿ ಬರ್ತಡೆ, ಮತ್ತೇನು ದಿನ ಮಾಡ್ಕೋತ್ರಿ ಏನ?
ಮುಗೀತಿಲ್ಲ ಈಗ ನೀ ಕೊಡ್ಸಿದ್ದ ಅರ್ಬಿ ಹಾಕೊಂಡೆ ಈಗ ಸಮಾಧಾನ ಆತಿಲ್ಲ ನಿನಗೆ?
ಹಾ ಹಾ, ಈಗ ಸಮಾಧಾನ ಆತ
ಹ್ಞೂ
ರೀ.
ಹ್ಞೂ
ಇವತ್ತರ ಸೀಟ್ ಹಾಕಿಸ್ರಿ ಅದನ್ನ.
ಹಾಕಿಸ್ತೇನೆ. ಹೇಳಿದ್ದ ಎಷ್ಟು ಸಲ ಹೇಳ್ತೀಯಳ, ಹಾಕ್ಸ್ತೀರ ಅಂದ್ರೆ ಮುಗೀತ. ಹತ್ತು ಸಲ ಶೀಟ್ ಹಾಕ್ಸ್ರಿ ಶೀಟ್ ಹಾಕ್ಸ್ರಿ ಶೀಟ್ ಹಾಕ್ಸ್ರಿ ಅಂತೇಳಿ.
ಆಯ್ತು ಆಯ್ತು, ಸಮಾಧಾನ ಮಾಡ್ಕೋರಿ.
ನಡಿ ಹತ್ತ. ಸಂತ್ಯಾಗ ಏನಾರ ತಗೊಳುನೇನು ಮತ್ತೆ ಕೈಪಲ್ಯ ಗೀಪಲ್ಯ ಕಿರಾಣಿ ಸಾಮಾನು ಏನಾರ ತಗೊಳುದ್ರ ಈಗ ಹೇಳ, ಆಮೇಲೆ ಕಿರಿಕಿರಿ ಮಾಡಬೇಡ ಮನ್ಯಾಗ ಹೋದಾಗ.
ಈಗೇನು ಶಾಂತಿ ಬೇಡ, ಮೊದಲ ನಮ್ಮ ಗೆಳತಿಯರ ಮನಿಗೆ ಹೋಗುಣ.
ಹಾಂ ಗೆಳತಿ ಮನಿಗೆ ಯಾಕೆ ಈಗ?
ಹಾ, ಹಂಗ ಹೋಗುಣ್ರಿ.
ಹ್ಞೂ ಯಾಕೆ ಯಾಕದ ಏನೈತಲ್ಲಿ ಎಂತದ?
ಇಬ್ರು ಕೂಡಿ ಬರ್ತಡೇ ಸೆಲೆಬ್ರೇಷನ್ ಮಾಡಿ ಮತ್ತು ಇಲ್ಲಿ ದೇವ್ರಿಗೆ ಬಂದಿವಲ್ಲ, ಅದಕ್ಕೆ ಸ್ವಲ್ಪ ಭೇಟಿಯಾಗಿ ಹೋಗೋಣ ಅಂತ ಆಕಿಗೆ.
ಹಾಂ ಹಾಂ ಹೌದಾ?
ಹಾಂ,
ಹ್ಞೂ ಬೇಡ, ಸುಮ್ಮನೆ ಮನೆಗೆ ಹೋಗುನಟ್ಟ.
ಭಾಳ ದಿನ ಆತ್ರಿ ಭೇಟಿಯಾಗಿಲ್ಲ.
ಅಲ್ಲ ಏನು ಗೆಳತಿ ಮನಿ ಗೆಳತಿ ಮನಿ ಗೆಳತಿ ಮನ್ಯಾಗ ಏನು ಇಟ್ಟಿಯಾಳ? ನಿಮ್ಮ ಅವ್ವನ ಮನೆಗೆ ಹೋಗುದಿಲ್ಲ ನೀ ಅಷ್ಟೆ. ಹಾಂ ತಿಂಗಳಾತಂದ್ರೆ ಗೆಳತಿ ಮನಿ ಗೆಳತಿ ಮನಿ ಅಂತಿ.
ಗೆಳತಿಯರ್ ಇದ್ದ ಹ್ಞೂ ಗೆಳತಿಯರ್ ಅಂದಮೇಲೆ ಹೋಗುದು ಬರೋದು ಇರ್ತೈತ್ರಿ. ಈಗ ಹೋಗುಣ ಅಷ್ಟ.
ಆಯ್ತು ನಡಿ, ಇವತ್ತೊಂದಿನ ಅಷ್ಟ ಕೇಳ್ತೇನೆ ನಾ. ಯಾಕೆ ಹೇಳ, ಹೊಸ ಅರ್ಬಿ ಕೊಡ್ಸಿ ನೋಡು, ಅದು ಸಡ್ಲ ಸಡ್ಲ ಪ್ಯಾಂಟ್ ಇದೆ.
ಹ್ಞೂ ಆಯ್ತು ಆಯ್ತಾ.
ಎದಕ್ಕೆ ಬಂದಿರಿ ಇಲ್ಲಿ?
ಇಲ್ರಿ, ಅದ ನನ್ನ ಹೆಂಡತಿ ಗೆಳತಿ ಮನಿ ಐತ್ರಿ ಇಲ್ಲೇ, ಅದ ಭೇಟಿಯಾಗಿ ಬಂದಿದ್ದು ರೀ.
ಹ್ಞೂ ಹೆಂಡ್ತಿ ಗೆಳತಿ ಮನೆ ಇಲ್ಯಾಕ ಹೆಂಡ್ತಿ ಗೆಳತಿ ಮನೆ?
ಹಾಂ ರೀ.
ಹಂಗೆ ಹೆಣ್ಮಕ್ಳು ಹೆಣ್ಮಕ್ಳನ್ನ ಕೂಡಿಸ್ಬಾರ್ದಪ್ಪ ಹುಚ್ಚರಂಗೆ. ನಿನ್ನ ಹೆಂಡ್ತಿ ಪುರ್ತಕ್ಕೆ ಅಷ್ಟೇ ನೀ ಇರಬೇಕು.
ಅಲ್ರಿ ಅಲ್ರಿ, ಅದ ಮೊದ್ಲಿಂತ್ರ ಅವ್ರ ಶಾಲ್ಯಾಗಿಂತ್ರ ಗೆಳತಿಯಾರಂತ್ರಿ ಅವ್ರ.
ಹಾಂ ಹಾಂ ಹಾಂ
ಅದ ತಿಂಗ್ಳಿಗೆ ಒಂದ್ಸಲ ಹಂಗೆ ಭೇಟಿ ಆಗೋಣ ಅಂತೇಳಿ.
ಹ್ಞೂ ಅಂದ್ರೆ ನಿನ್ನ ಹೆಂಡ್ತಿ ಅವ್ರ ಮನೆಗೆ, ಅವ್ನ ಹೆಂಡ್ತಿ ನಿನ್ನ ಹಿಂಗೆ ಅಡ್ಡಾಡ್ತಾರನ ಅವ್ರು?
ಅದ ರೀ, ಅವ್ರಿಗೆ ಏನಾರ ನಮ್ಮ ಹೆಂಡತಿಗೆ ಭೇಟಿ ಆಗ್ಬೇಕಂದ್ರೆ ಅವ್ರು ಬರ್ತಾರೆ ರೀ.
ಹ್ಞೂ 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 ಮತ್ತು ಮೊನ್ನೆರ ಬಂದು ಹೋಗಿದ್ರಲ್ಲ?
ಅದು ಬರ್ತಿರ್ತೀವಿ ರೀ ಹಂಗೆ ತಿಂಗ್ಳಿಗೆ ಒಂದ್ಸಲ ಬಂದು ಹೋಗ್ತೀವಿ ರೀ, ಯಾಕೆ ಬರಬಾರ್ದು ರೀ?
ಹಾಂ, ಅಲ್ಲ, ಮತ್ತು ಏನಾರು ಕೆಲ್ಸದ ಮ್ಯಾಲೆ ಬಂದ್ರೆ ಅಡ್ಡಿ ಇಲ್ಲ.
ಹಾಂ ಹಾಂ
ಮತ್ತು ಇಲ್ಲೇ ನಮ್ಗೆ ಒಂದು ಮೊನ್ನೆ ಮೋಸ ಆಗೈತಿ.
ಏನಾಗೈತೆ ರೀ?
ಇಲ್ಲೇ ನಮ್ಮ ದನಕರ ಹಿಡ್ಕೊಂಡು ಹೋಗ್ಯಾರ.
ನಾವು ನಾವು ಹಾಗೆಲ್ಲ ಮಾಡುದಿಲ್ಲ ರೀ, ನಾವೆಲ್ಲ ಹಂಗೆ ಮಾಡೋಲ್ಲ.
ಹಾಂ, ಮತ್ತು ಹಿಂದಾಡೆ ನೀವು ಯಾವ ವೇಸ್ ಹಾಕ್ಕೊಂಬರ್ತೀರಿ, ಯಾವ ನಾಟಕಿಗೆ ಬರ್ತೀರಿ ಗೊತ್ತಿಲ್ಲ ನಮಗೆ.
ನಾವು ಬಂದು ಹಾಂ
ಮತ್ತು ದನ ದನ ಹೇರ್ಕೊಂಡು ಹೋಗ್ಯಾರ ನಮ್ಮ.
ಹೇ ಹೇ ಇಲ್ಲಿಲ್ಲ, ನಾವು ಬಂದು ಭೇಟಿ ಆಗಿ ಹೋಗ್ತೀವಿ. ನೀವು ನೋಡಿರಲ್ರಿ, ಹೋದ ಸಲ ನೋಡಿರ್ಬೇಕಲ್ಲ ನೀವು ನಾವು ಬಂದಿದ್ದು.
ಹಾಂ, ನೋಡ್ರಿ ಏನಾತ್ರಿ, ಮನುಷ್ಯ ಒಂದೇ ರೂಪದಾಗ ಬರೋದಿಲ್ಲ.
ಮೊನ್ನೆ ದನ ಹೇರ್ಕೊಂಡು ಹೋಗ್ಯಾರ ನಮ್ಮ ಇಲ್ಲಿ ರಾತ್ರಿ ತುಡುಗಲಿ.
ಅಂದ್ರೆ ನಾವು ತುಡುಗು ಮಾಡ್ತೇವೆ ಅನ್ನಕತ್ತೀರಿ ನೀವು?
ಹೇ ಹೆಂಗೆ ಹೆಂಗೆ ಹೇಳಕ್ಕೆ ಬರ್ತೈತಿ ನಿಮ್ದು?
ಮತ್ತು ಬ್ಯಾರೆದವ್ರ ಮೇಲೆ ಹೆಂಗೆ ಹಾಕಕ್ಕೆ ಬರ್ತೈತೆ ಹೇಳ್ರಿ, ನಾವು ಮಾಡ್ಯಾವ ಅಂತೇಳಿ ನೀವು.
ಹೇ ಮತ್ತು ಹೌದು, ಇಲ್ಲಿ ನಿಮ್ಗೆ ಎಲ್ಲ ನಮ್ದು ಅಜ್ಮಿಟ್ರೆ ಎಲ್ಲ ನಿಮ್ಗೆ ಗೊತ್ತೈತಿ.
ನಾವೇನ್ರಿ ತಿಂಗ್ಳಿಗೊಂದ್ಸಲ ಬರ್ತೇವಿ, ಅಲ್ಲಿ ಭೇಟಿಯಾಗಿ ಹೋಗ್ಬಿಡ್ತೀವಿ ರೀ ನಾವು.
ಹಾಂ ಹೇ ಬೆಟ್ಟ ಕೇರಿ ಮತ್ತು ಅದು ಸಂದ ಸಿಕ್ಕಾಗ ಮಾಡ್ಕೊಂಡು ಹೋಗಿಬೇಡ ಅವ್ರ ಕೆಲಸ. ನೀವು ನೀವು ಇಲ್ಲಿ ಗಾಡಿ ತೆರಿ ನಮ್ಮ ಎತ್ತನ ಹೇರ್ಕೊಂಡು ಹೋಗೋ ಅವ್ರು ಕಂಪ್ಲೇಂಟ್ ಮಾಡ್ತಾರೆ ನಿಮ್ಮ ಮ್ಯಾಲೆ.
ಮಾಡಿರಿ ಮಾಡಿರಿ ಮಾಡಿರಿ.
ಹಾಂ, ಏನು ಕೆ ಏನು ಕೆಲಸ ಮಾಡ್ತೀನಿ ಇದೇ ಹೊರೆ ನಿಂದು?
ಇಲ್ರಿ ಮಾಡ್ತೀವಿ ರೀ, ಪಗಾರ ಸಿಗುವಂಥ ಕೆಲಸ ಮಾಡ್ತೀವಿ ರೀ ನಾವು.
ಹಾಂ, ಹಂಗಾರೆ ಏನು ಏನು ಪಗಾರ ಸಿಗುವಂಥದ್ದು ಎಂಥದ್ದು ಅದು?
ಅಂದ್ರೆ ಗೌಂಡಿ ಕೆಲಸ, ಸೆಂಟ್ರಿಂಗ್ ಕೆಲಸ, ಹಿಂಗೆ ಹೊಲ್ದಕ್ಕೆ ರಂಟಿ ಹೊಡಿಯೋದು.
ಹ್ಞೂ ಹ್ಞೂ ನಮ್ಮದೊಂದು ಎರಡು ದಿನ ಬರ್ತೀನಿ ಹಂಗಾರೆ ಹೊಡ್ಯಾಕ ರೆಂಟಿ.
ಈಗ ಇಲ್ರಿ, ಈಗ ಗೌಂಡಿ ಕೆಲಸ ಜೋರು ನಡ್ದಾವ್ರಿ ಈಗ.
ಹಾಂ, ಈ ನಮ್ಮದೋಟ ಮನೆ ಮನೆ ಹಾಕೋದೈತಿ ಕಾಲಮಿಂದ.
ಈಗ ಬಿಟ್ಟೇನ್ರಿ ಈಗ ರಂಟಿ ಹೊಡಿಯೋದು. ಇಲ್ಲ ತಗೋರಿ, ಈಗ ಅದೇ ಜೋರು ನಡ್ದಾವ್ರಿ ಈಗ. ಈಗ ನಾಳಿಂತ್ರ ಬೇರೆ ಕೆಲಸ ರೀ, ಈಗ ಡ್ರೈವರ್ ಕೆಲ್ಸಕ್ಕೆ ಹೊಂಟೇನ್ರಿ.
ಹಾಂ,
ಈಗ ಒಂದು ಎರಡು ದಿನ ಲೋಡ್ ತೊಗೊಂಡು ಹೋಗೋದೈತಿ ರೀ.
ನಮ್ಮದು ನಮ್ಮದು ನಿಗ್ಲ ಹೊಡಿದೈತಿ, ಟ್ಯಾಕ್ಟರ್ ಐತಿ ನಮ್ಮದು ಸ್ವಂತ. ನಿನ್ನ ಪೇಮೆಂಟ್ ತಗೋ, ನಮ್ಮದು ಅಟ್ ನಿಗ್ಲ ಹೊಡೆದು ಕೊಡ.
ಇಲ್ಲ ಇಲ್ಲ, ಈಗ ಅಲ್ಲಿ ಅಡ್ವಾನ್ಸ್ ಬುಕ್ ಆಗಿರ್ತೀವಿ ರೀ ನಾವು ಮೊದ್ಲು. ಈಗ ಅವ್ರು ಬುಕ್ ಮಾಡ್ಕೊಂಡಿರ್ತಾರೆ ಈಗ ನಮ್ಗೆ, ನಾವು ಮತ್ತೆ ಅವ್ರಿಗೆ ಕೈ ಕೊಟ್ರೆ ಮತ್ತೆ
ಹಾಂ, ಅಲ್ಲ ಅದ್ರಾಗ ಒಂದು ಸ್ವಲ್ಪ ಕಳ್ಗಿಂಡ್ಯಾಗ ಬಂದು ಹೊಡಿಯಲ್ಲ.
ಇಲ್ಲ ಇಲ್ಲ. ಈಗ ನಿಮ್ದು ಒಂದು ಸಲದ ನೋಡಿದ್ರೆ ಅಲ್ಲಿ ನಮ್ಗೆ ಕಂಟಿನ್ಯೂ ಇರ್ತೈತಲ್ರಿ.
ಹಾಂ, ಅಲ್ಲ ಕಡಿಕ್ ರಾತ್ರಿ ನೈಂಟರ ಲೈಟ್ ಹಚ್ಚಿ
ಯಾಕೆ ತಿಳಿ ತಿನ್ನಾತೀರಿ ನೀವು?
ಅಂದ್ರೆ ಅರ್ಜೆಂಟ್ ಐತಪ್ಪ.
ನೀವು ಯಾಕೆ ತಿಳಿ ತಿನ್ನಾತೀರಿ? ನಾವು ಅಲ್ಲಿ ಭೇಟಿ ಆಗಿ ಬಂದೇವಿ, ನೀವು ಹೋಗ್ರಿ, ನಿಮ್ದು ನೋಡ್ಕೊ ಹೋಗ್ರಿ, ನಿಮ್ದು ಏನು ಕೆಲಸ ಐತಿ.
ಹಾಂ ಹಾಂ ಅರ್ಜೆಂಟ್ ಐತಪ್ಪ, ಅದಕ್ಕೆ ನೈಂಟರ್ ಹೊಡೆದು ಕೊಡ.
ಈಗ ನಿಂತಿದ್ದ ತಪ್ಪಾತೇನ್ರಿ ಇಲ್ಲಿ? ಅಲ್ಲಿ ಹೋಗ್ರಿ, ಅಲ್ಲಿ ನೋಡ್ಕೊ ಹೋಗ್ರಿ, ಕೆಲ್ಸ ಏನದಾವ.
ಹಂಗ ನಡ್ದೈತ್ ನೋಡು. ಇವ್ರೊಂದ್ ಕೆಲ್ಸ ಬಿಟ್ಟು ಮನ್ಯಾಗ ಕುಂತಾರ, ಕೆಲ್ಸ ಇಲ್ಲ ಏನಿಲ್ಲ.
ಹೌದನ?
ಹಾ, ಮತ್ ನಿಮ್ದ?
ನಮ್ದೇನಿಲ್ವಾ, ಆರಾಮದೀವಿ ಎಲ್ಲ.
ಹೌದು.
ಆಯ್ತು ಬಿಡು, ನೀ ಫೋನ್ ಯಾಕೆ ಹಚ್ಚಿಲ್ಲ ಒಂದ್ ತಿಂಗಳಾತ?
ಏನ್ ಕೇಳ್ತೆ ಯವ್ವ, ಮನ್ಯಾಗಿನ್ ರಾಡಿ ಜಗಳದಾಗ ಫೋನ್ ಹೊಡ್ದಾರ ಇವ್ರ.
ಹೌದಾ?
ಹಾ
ಅದಕ್ಕ ಫೋನ್ ಹಚ್ಚಿಲ್ಲ ನೀ ನನಗ?
ಹಾ, ಫೋನ್ ಹಚ್ಚಿಲ್ಲ. ಈಗ ತಗೋಬೇಕು, ಮುಂದಿನ ವಾರದಾಗ ಕೊಡಿಸ್ತೇನೆ ಅಂತ ಹೇಳ್ಯಾರ.
ತಗೋ ಜಲ್ದಿನ ಫೋನ್.
ಹ್ಮ್, ತಗೋತೇನೆ. ಮತ್ತ ಅಣ್ಣಾರ ಆರಾಮದಿರೇನ್ರಿ? ಆರಾಮದಿರಿ? ಯಾಕೆ ಭಾಳ ಮಾತಾಡಂಗಿಲ್ಲ?
ಏ ಬಿಡ್ಲೆ, ಅವ ಮಾತಾಡಕ್ ನಿಂತರ ನಿಂದರ್ಸೋದಿಲ್ಲ.
ಹಾ.
ಮಾತಾಡ್ಸಕೋಬೇಡ, ಸುಮ್ರು.
ಅಯ್ಯೋಯ್ಯೋ.
ಸುಮ್ಮನೆ ಐತಿ, ಶಾಂತ ಐತಿ. ಯಾಕ ಈಗ ಮಾತ್ ಚಾಲು ಮಾಡಿದ್ನಂದ್ರ ನಿಂದ್ರಸೋದಿಲ್ಲ ಅವ.
ಹಾಂ ಹಾಂ ಹಾಂ, ಅದಕ್ಕೆ ನೀ ಸುಮ್ಮನೆ ಸೈಲೆಂಟನ್ನ ಕರ್ಕೊಂಬಂದೇನೋ ರೀ.
ಹ್ಮ್ ಸುಮ್ರ.
ಮತ್ತೇನಂತೀರಿ?
ಮತ್ ಹೇಳ್ಬೇಕು ನೋಡು.
ಹೆಂಗೆ ನಡ್ದೈತೆ ನಿಮ್ದು?
ಮತ್ತೇನ ಅಣ್ಣಾರ ಆರಾಮದಾರಿಲ್ಲ?
ಹಾಂ, ಆರಾಮದೇ ನೋಡ್ರಿ.
ಬಂದಾಗ ಒಂದ್ಸಲ ಇದ ಮಾತಾಡ್ತಾರೆ ನೋಡಿ, ಹತ್ತು ಸಲ ಅದ ಆಕಿನೂ ಅದ ಮಾತಾಡ್ತಾಳೆ, ಈಕಿನೂ ಇದ ಮಾತಾಡ್ತಾಳೆ. ನಮ್ಗೆ ಕೇಳಿ ಕೇಳಿ ಸಾಕಾಗೈತಿ ಇಲ್ಲಿ. ಆರಾಮದಿರಿಲ್ರಿ?
ಹಾಂ ರೀ ಅಣ್ಣ, ನೀವು ರೀ?
ಅಯ್ಯ ಆರಾಮದೀನಿ. ಆಗಲ್ಲಿಂತ್ರ ನೋಡಾಕತ್ತೀನಿ, ನನ್ನ ಮುಖಾನ ನೋಡಾಕತ್ತೀರಿ, ಇವ್ರಿಗೆ ಮಾತಾಡ್ಬೇಕು ಇವ್ರಿಗೆ ಮಾತಾಡ್ಬೇಕಂತ ಅದೀರಿ ನೀವು, ಆದ್ರೆ ಮಾತಾಡಾಕತ್ತಿಲ್ಲ ನೋಡ್ರಿ ನೀವು.
ಹಾಂ ರೀ, ಹಾಂ ರೀ, ಹೌದು ರೀ, ಹೌದು ರೀ,
ಆರಾಮದಿರಿಲ್ರಿ?
ಆರಾಮದೇವ್ರಿ ಅಣ್ಣ. ನೀವು ರೀ? ನೀವು ಆರಾಮದಿರಿ ಇಲ್ರಿ?
ಏ ಆರಾಮದೇನ್ರಿ, ಆರಾಮದೇನಿ, ಆರಾಮದೇನ್ರಿ.
ಮತ್ರಿ ಸಮಾಚಾರ?
ಏನಿಲ್ರಿ ನಡೆಯುತ್ತೆ ಹಂಗ ಅದಕ್ಕೆ.
ಹಾಂ ರೀ.
ಮಬ್ಬಡಿಸಿ ಮಗ ಪಡ್ಡು ಪಡ್ಡು ಕೊಟ್ಟ ನೋಡಂಗ.
ಹಾಂ, ಮಾತಾಡ್ಕೊಂಡ ಕುಂದಿರ್ತೀಯೋ ಏನು ಚಾಕ್ಲೇಟ್ ಕೊಡ್ತೀಯ? ಹೋಗುನು, ಮಳಿ ಬರುವಂಗ ಆಗೈತ್ ನೋಡ.
ಅವಿ ಚಾಕ್ಲೇಟ್ ತಗೋ ಫಸ್ಟ್.
ಯಾಕೆ ಚಾಕ್ಲೇಟ್? ಏನ್ ಸಿಹಿ ಸುದ್ದಿ ತಂದಿ?
ಏ ಸಿಹಿ ಸುದ್ದಿ ಅನ್ನಕೇನ, ಇವತ್ ನನ್ನ ಗಂಡನ ಬರ್ತಡೆ.
ಬರ್ತಡೇ?
ಹಾ
ಹ್ಮ್ ಹ್ಮ್ ಹೌದಾ?
ಹ್ಮ್ ಅದು ಹೋಗ್ಲಿ ಬಿಡ, ಅವ್ರು ಹಾಕೊಂಡಾರಲ್ಲ ಡ್ರೆಸ್, ಅವನ್ನ ನಾನ ಕೊಡ್ಸೀನಿ ಅವರಿಗೆ.
ಹ್ಮ್ ಹ್ಮ್ ಯವ್ವ ಯವ್ವ, ಎಷ್ಟು ಚಂದ ಕಾಣಕತ್ತಾವ ಯವ್ವ, ಮಸ್ತ್ ಕಾಣತ್ತಾವ ನೋಡು.
ಮಸ್ತ್ ಅದಾವಲ್ಲ, ಅವಕ್ಕ ಹೆಸರು ಇಡಾಕತ್ತಾನ ಚಂದಿಲ್ಲ ಅಂತೇಳಿ.
ಯಕ್ ಹೌದಾ?
ಹ್ಮ್ ನಾ ಇಷ್ಟಪಟ್ಟು ಎಂಥ ಚಂದ ಆಯ್ಕೆ ಮಾಡಿ ತಗೊಂಡಿನಿ, ಚಂದಿಲ್ಲ ಒಟ್ಟ ಹಾಕೊಳಕ್ ಒಲ್ಲೆ ಅನ್ನಕತ್ತಾನ.
ಚಂದ ಅದಾವ ಬಿಡ. ಹಾ ಅಯ್ಯೋ ಎಷ್ಟು ಚಂದ ಅದಾವಲ್ಲಿವ.
ಚಂದ ಐತಿಲ್ಲ ಶರ್ಟ್, ಚಂದ ಐತಿಲ್ಲ ಪ್ಯಾಂಟ್ ನೋಡಿ ಎಂಥ ಚಂದ ಐತಿ.
ಹ್ಮ್ ಮಸ್ತ್ ಚಂದ ಐತಿ ಮಿಡಿಗತೆ, ಮಸ್ತ್ ಐತಿ.
ಆ
ಎಲ್ಲಿಂದ ತಗೊಂಡಿದ್ದಿ?
ಅಲ್ಲಿ ಬಜಾರ್ನಾಗ ಒಂದು ಅಂಗಡಿ ಐತಿ ನೋಡ, ಅಲ್ಲೇ ತಗೊಂಡೆ ನಾನು.
ಹಾ ಹೌದನ?
ಹ್ಮ್
ಫೋನ್ ಮಾಡ್ತೇನಿ ಅವಾಗ ನನಗೂ ನಂಬರ್ ಕೊಡೋರ್ದು. ನನ್ನ ಗಂಡಗೆ ತಗೋತೇನೆ.
ನಿನ್ನ ಗಂಡಗ್ ತಗೋಬೇಕಿಲ್ಲ, ತಗೋ.
ಹಾಂ ತಗೋತೇನೆ ನಾನು. ತಗೊಂಡೇ ಇಲ್ಲ, ಅವರೇ ತಗೋತಾರೆ.
ಬರ್ತಡೆ ಅಲ್ಲ ಪಾಪ ಅಂತೇಳಿ ಕೊಡ್ಸಿ ನಾನು.
ಹ್ಞೂ ಪಾಪ ಅಂತ ಕೊಡ್ಸಿಯಾ?
ಚಂದ ಅದಾವಿಲ್ಲ? ಹ್ಮ್
ಯವ್ವ ಇರ್ಲಿ ಬಿಡು, ಚಂದ ಅದಾವ ಚಂದ.
ವರ್ಷ ಕೊಡಿಸ್ತೀನಿ ನಾನು.
ಹೌದಾ?
ಹಾ
ಮತ್ತು ನಿನಗೆ ಈ ಸೀರೆ ಅವರ ಕೊಡ್ಸ್ಯಾರನ?
ಇಲ್ಲ, ನಮ್ಮ ತವ್ರ ಮನೆಯವ್ರು ಕೊಟ್ಟಾರ, ನಾನ ಕೊಡಿಸ್ತೀನಿ ಅವಂಗ.
ಹ್ಞೂ ಹ್ಞೂ ಇಲ್ಲ, ನಾನು ನನ್ನ ಗಂಡಗ ಒಂದು ಜೊತೆ ತಗೋತೇನಂತ. ಹೊಕ್ಕಿರೆ ಅಲ್ಲಿ ಹಿಂಗೆ ಬಂದು ಹಿಂಗೆ ಹೊಕ್ಕಿರಲ್ಲಿ ಕೈ ಮಾಡತ್ತಾನ ನಿನ್ನ ಗಂಡ.
ಅಕ್ಕ
ಮಳಿ ಬರುವಂಗ ಆಗೈತ್ ನೋಡು. ಆಯ್ತು ತೋರಿ ವೈನಿ, ಬರ್ತೇವಿ.
ಆಯ್ತು ಹೋಗೋಣ.
ಬರ್ವಂತ್ರಿ ಒಂಚೂರು ಕುಂತ ಹೊಕ್ಕಿದ್ರಲ್ರಿ ಇನ್ನೊಂದು ಅರ್ಧ ತಾಸು.
ಐ ಅಣ್ಣ ವಿಶ್ ಮಾಡ್ಲಿ ನನ್ನ ಗಂಡಗ.
ಐ ನಿಂತರ್ ನಿಂದರ್ರಿ, ನೀವೇನ್ರಿ ಬಂದಿರಿ ಮತ್ತೆ ಹಂಗ ಹೊಂಟ್ರಲ್ಲ.
ತಡ್ರಿ ಬಂದೆ.
ಅಣ್ಣಾರ ನಿಂದ್ರಿ, ವಿಶಾರ ಮಾಡ್ತೇನಿ. ಹೋಗ್ ಬರ್ತೀಯ.